ಆತ್ಮೀಯ ಬಂಧುಗಳೇ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ನೂರ ಇಪ್ಪತ್ತೆಂಟನೇ ಜನ್ಮದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸುಭಾಷ್ ಚಂದ್ರ ಬೋಸ್ ಅಂದಾಕ್ಷಣ ನಮ್ಮ ಕಣ್ಣೆದುರಿಗೆ ಬರೋದು ಒಬ್ಬ ವೀರ ಯೋಧ, ಸ್ವತಂತ್ರ ಸೇನಾನಿ, ಆ ಮೂಲಕ ಭಾರತೀಯರಿಗೆ ಸ್ವಾತಂತ್ರ್ಯ ಕೊಡಿಸುವ ಕನಸನ್ನು ಬಿತ್ತಿದ ಮಹಾ ನೇತಾಜಿ. ನೇತಾಜಿ ಎಂದರೆ ನಾಯಕತ್ವ ವಹಿಸಿಕೊಳ್ಳುವನು, ನೇತಾರ ಅನ್ನುವ ಅರ್ಥದಲ್ಲಿ ಈ ಹೆಸರು ಬರುತ್ತದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಾವಿರದ ಎಂಟುನೂರ ತೊಂಬತ್ತೇಳರ ಜನವರಿ ಇಪ್ಪತ್ತ್ಮೂರರಂದು ಕಟಕದಲ್ಲಿ ಜನಿಸಿದರು. ಇವರು ನೇತಾಜಿ ಎಂದೇ ಜನಪ್ರಿಯರಾದರು. ಇವರ ತಂದೆ ಜಾನಕಿನಾಥ ಬೋಸ್, ತಾಯಿ ಪ್ರಭಾದೇವಿ. ಇವರ ಹದಿನಾಲ್ಕು ಜನ ಮಕ್ಕಳಲ್ಲಿ ಒಂಬತ್ತನೆಯವರಾದ ಸುಭಾಷ್ ಚಂದ್ರರು ಬಾಲ್ಯತನದಿಂದಲೂ ಸಹಿತ ಬಹಳ ಚುರುಕುಮತಿ ಹಾಗೂ ವಿದ್ಯಾಭ್ಯಾಸದಲ್ಲಿ ಬಹಳ ಚತುರರಾಗಿದ್ದರು. ಇವರು ಶಾಲೆಯಲ್ಲಿ ಕಲಿಯುವ ಸಂದರ್ಭದಲ್ಲಿಯೇ ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಆ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಮನಸ್ಸನ್ನು ಗೆದ್ದಿದ್ದರು. ಪ್ರಾಥಮಿಕ ಶಾಲೆಯ ಶಿಕ್ಷಕರ ಒಂದು ಪ್ರಭಾವ, ಸ್ವಾಮಿ ವಿವೇಕಾನಂದರು ಹಾಗೂ ಅರವಿಂದ ಘೋಷರ ಪ್ರಭಾವದಿಂದ ಉತ್ತಮ ವ್ಯಕ್ತಿಯಾಗಿ ರೂಪುಗೊಂಡರು. ತತ್ವಶಾಸ್ತ್ರದಲ್ಲಿ ಬಿ ಎ ಉತ್ತೀರ್ಣರಾದ ಇವರು ಇಂಗ್ಲೆಂಡಿಗೆ ಹೋಗಿ I C S ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಈ ಪರೀಕ್ಷೆಯಲ್ಲೇ ನಾಲ್ಕನೆಯವರಾಗಿ ಆಯ್ಕೆಯಾಗುತ್ತಾರೆ. ನಂತರ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಭಾರತಕ್ಕೆ ಮರಳಿ ಬಂದು ಚಿತ್ತರಂಜನ್ ದಾಸ್ ಮಾರ್ಗದರ್ಶನದಲ್ಲಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು ಅವರ ಒಂದು ಜೊತೆಗೂಡಿ ಸ್ವಾತಂತ್ರ್ಯದಲ್ಲಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಸಹ ಆಗುತ್ತಾರೆ. ನಂತರ ಗಾಂಧೀಜಿ ಹಾಗೂ ಕಾಂಗ್ರೆಸ್ಸಿನ ಅನ್ಯ ನಾಯಕರ ಮನಸ್ತಾಪದ ನಡುವೆ ಕಾಂಗ್ರೆಸ್ಸಿಗೆ ರಾಜೀನಾಮೆ ನೀಡಿ ಹೊರನಡೆದು ಇವರು ಶಸ್ತ್ರಾಸ್ತ್ರದಿಂದ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿ ಸ್ವಾತಂತ್ರ್ಯವನ್ನು ಕೊಡಿಸುವುದಾಗಿ ಭಾರತೀಯ ಒಂದು ಜನತೆಯನ್ನು ಪ್ರೋತ್ಸಾಹಿಸುತ್ತಾರೆ. ಭಾರತೀಯ ಜನರನ್ನು ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡಿಸುತ್ತೇನೆ ಎಂಬ ಘೋಷವಾಕ್ಯದಿಂದ ಉರಿದುಂಬಿಸಿದರು. ಇವರು ಜಪಾನ್, ಜರ್ಮನಿ ಮುಂತಾದ ದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವ ಅನಿವಾಸಿ ಭಾರತೀಯರನ್ನು ಸಂಘಟಿಸಿ ಜಪಾನಿನ ಸಹಾಯದಿಂದ I N A, ಭಾರತೀಯ ರಾಷ್ಟ್ರೀಯ ಸೈನ್ಯ, ಆಜಾದ್ ಹಿಂದ್ ಫೌಜ್ ಎಂಬ ನಾಮಕರಣದೊಂದಿಗೆ ಅವರು ಸೈನ್ಯವನ್ನು ಕಟ್ಟಿ ಬ್ರಿಟಿಷರ ಮೇಲೆ ಯುದ್ಧವನ್ನು ಮಾಡಿದರು. ಬ್ರಿಟಿಷರ ಮೇಲೆ ಯುದ್ಧವನ್ನು ಮಾಡಿ ಆ ಯುದ್ಧದಲ್ಲಿ ಆ ಈ ಈ ಸುಭಾಷ್ ಚಂದ್ರರ ಬೋಸ್ ಸೇನೆ ಸೋಲನುಭವಿಸಬೇಕಾಯಿತು. ಇಂತಹ ಸಂದರ್ಭದಲ್ಲಿ ಅವರು ಮತ್ತೊಮ್ಮೆ ಸೈನ್ಯವನ್ನು ಸಂಘಟಿಸಲು ಆಗಸ್ಟ್ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೈದರಂದು ಜಪಾನ್ನ ತೈವಾನ್ ವಿಮಾನ ನಿಲ್ದಾಣದಿಂದ ಅವರು ಪ್ರಯಾಣ ಮಾಡುವಾಗ ಆಕಸ್ಮಿಕ ವಿಮಾನ ದುರಂತದಲ್ಲಿ ಮಡಿದರು ಎಂದು ತಿಳಿಸಲಾಗಿದೆ. ಈ ನಿಟ್ಟಿನಲ್ಲಿ ಆ ಸುಭಾಷ್ ಚಂದ್ರ ಬೋಸರು ಸ್ವಾತಂತ್ರ್ಯ ಸೇನೆಯಾಗಿ ದೇಶಕ್ಕೆ ಒಂದು ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಅವರು ಗಮನಾರ್ಹ ಆ ಒಂದು ಸಾಧನೆಯನ್ನು ಮಾಡಿದರು. ಕೊನೆಯದಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಧ್ಯೇಯವಾಕ್ಯ: ಎಲ್ಲಿಯವರೆಗೆ ಈ ದೇಶವನ್ನು ಮಾತೃಭೂಮಿ, ಪಿತೃಭೂಮಿ, ಪುಣ್ಯಭೂಮಿ ಎಂದು ಪೂಜಿಸುವ ಪಿತ್ ಪುತ್ರ ಸ್ವರೂಪಿ ಭಾರತೀಯ ಸಮಾಜ ಸಂಘಟನೆಯಾಗುವುದಿಲ್ಲವೋ ಅಲ್ಲಿಯವರೆಗೆ ಈ ದೇಶದ ಯಾವ ಸಮಸ್ಯೆಗಳೂ ಬಗೆಹರಿಯುವುದಿಲ್ಲ ಅನ್ನುವ ಒಂದು ನುಡಿಮುತ್ತನ್ನು ಅವರು ಹೇಳಿದ್ದಾರೆ. ಜೈ ಹಿಂದ್.